ಡಾಕ್ಟರ್ ವಿರುದ್ಧವಾಗಿ ಅವ್ರ ಎಂ ಎಲ್ ಎ ಸಾಯಗಂಟು ಎಂ ಎಲ್ ಎ ಆಗಲ್ಲ, ಅವ್ರ ವಿರುದ್ಧ ಮಾಡ್ಕೊಂಡು ನಮ್ ಡಾಕ್ಟರ್ ಒಂದ್ ವರ್ಷ ಲೇಟ್ ಆಗಿ ಎಂ ಎಲ್ ಎ ಆಗ್ಬೋದು, ಎಂ ಎಲ್ ಆಗಿ ಆಗ್ತಾರೆ ಒಂದಲ್ಲ ಒಂದಿನ ವಿಶ್ವಾಸ ನಮ್ಗೆ ಐತೆ. ಎಚ್ ಪಿ ಮಂಜುನಾಥ್ ಸಾಯ ತನಕ ಎಂ ಎಲ್ ಆಗಲ್ಲ, ಆಗೋಕ್ಕೂ ಆಗಲ್ಲ.
ಕುರುಬರು ಕೂಡ ನಿಮ್ಮನ್ನ ಕೈ ಇಡಲ್ಲ. ಕುರುಬರು ಗೊತ್ತಾಗಿದೆ ಪ್ರತಿಯೊಂದು ಹಳ್ಳಿಲೂ ಕೂಡ ಯಾರು ಮಂಜುನಾಥ್ ಯಾರು ಅಂತ ಗುಳ್ಳಿದಾರೆ ಅಂತ ಗೊತ್ತಾಗಿದೆ. ಅದನ್ನ ಎಚ್ಚೆತ್ಕೊಂಡು ಹೋಗಪ್ಪ ಮಂಜುನಾಥ್.
ಈ ಕ್ರಾಂತಿನೇ ಈಗ ಸಂಗೊಳ್ಳಿ ರಾಯಣ್ಣ ಕುತ್ರೆ ಕುರುಬ ನಿತ್ರೆ ಕಿರುಬ ಅಂತ ವ್ಯಕ್ತಿ ನಮ್ಗೆ ಸಿಕ್ಕಿದ್ದಿಲ್ಲ, ಇಲ್ಲಿವರೆಗೆ ಸಿಕ್ಕಿದ್ದಾರೆ.
ಕುರುಬರು ಯಾರು ದಟ್ಟಲ್ಲ ಇವತ್ತು ಎಲ್ಲ ಬುದ್ಧಿವಂತರಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಎಚ್ ಪಿ ಮಂಜುನಾಥ್ಗೆ ಪಾಠ ಕಲಿಸ್ತಾರೆ.
ಆಸ್ಪತ್ರೆ ಅವರು ಜನ ಸೇವೆ ಮಾಡ್ತಾ ಇದ್ರೆ ಈಗ ಅವ್ರೇನ್ ಬಾರು ಪಬ್ಬು ಇಲ್ಲ ಸ್ವಿಮ್ಮಿಂಗ್ ಪೂಲ್ ಏನ್ ಮಾಡಿಲ್ವಲ್ಲ, ಏನು ಮಾಡಿಲ್ವಲ್ಲ ಅವರು. ಸ್ವಿಮ್ಮಿಂಗ್ ಪೂಲ್ ಎಲ್ಲ ಅವ್ರು ಸುಮ್ಮನೆ ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಂಡ್ ಮಾಡ್ತಾವ್ರಲ್ಲ.
ಡಾಕ್ಟರ್ನ ಸುಲಭವಾಗಿ ನೀವು ಕೆಡಗಕ್ಕಾಗಲ್ಲ, ನಾವೆಲ್ಲ ಇದ್ದೀವಿ. ಡಾಕ್ಟರ್ ಕಡೆ ಇಡೀ ಸಮೂಹ ಇದೆ, ಒಂದು ವರ್ಗ ಅಲ್ಲ, ಇಡೀ ಹಿಂದ ವರ್ಗ ಇದೆ.
ಅದ್ ಹೆಂಗೆ ಎಲ್ಲಾರು ಮುಗಿಸ್ಬಿಟ್ಟು ಆಮೇಲೆ ಡೆಮೊಲೇಷನ್ ಮಾಡ್ಲಿ ಹಾಸ್ಪಿಟ್ಲ್. ನಮ್ಮ ಮೇಲೆ ಬುಡೋಜರ್ ಹಸ್ಲಿ ಬೇಕಾರೆ ಎಲ್ಲ ನಿಂತ್ಕೊತೀವಿ ಅಲ್ಲಿ, ಹತ್ಗೂ ಎದುರಾದಿಲ್ಲ ನಾವು.
ಬರೀ ತುಳ್ಕೊಂಡು ತುಳ್ಕೊಂಡೇ ಬಂದ್ರಲ್ರಿ ನೀವು ಮಂಜುನಾಥ್ ಅವ್ರೆ. ಸಿದ್ದರಾಮಯ್ಯನ ಮಕ ನೋಡ್ಕೊಂಡು ನಾವು ಓಟ್ ಹಾಕ ಬಂದ್ವಲ್ಲ, ಸಿದ್ದರಾಮಯ್ಯನ ಕರ್ಸ್ಬಿಡೋದು, ಜೈ ಅನ್ಸ್ಬಿಡೋದು.
ಡಾಕ್ಟರ್ ಬಂದ್ಮೇಲೆ ಕುರುಬರು ಓಡಾಡ್ತಾ ಇರೋದು. ಇಷ್ಟ್ ದಿನ ಮಾಜಿ ಎಮ್ ಎಲ್ ಎ ಮಂಜುನಾಥ್ ಅವ್ರಿಗೆ ಕುರುಬ ಸಮುದಾಯದಲ್ಲಿ ತೊಡೆ ತೊಟ್ಟಿರೋ ಇಲ್ಲ, ಅವ್ರು ಇರೋದ್ರಿಂದ ಈಗ ಬಂದ್ರು ಅಂತಾನೆ ಅವ್ರಿಗೆ ಇಷ್ಟು ಷಡ್ಯಂತ್ರ ಮಾಡ್ತಾ ಇರೋದು. ಈಗಲೇ ಮುಗಿಸ್ಬಿಡ್ಬೇಕು ಅವ್ರನ್ನ. ಎಲ್ಲ ಕಾರಣ ಏನು, ಈಗ ಬೆಳಿತಾವ್ರೆ. ಇಲ್ಲಿವರೆಗೆ ಕುರುಬ ಸಮಾಜ ಹದ್ ಹದಿನೈದು ವರ್ಷ ಅವ್ರು ಓಟ್ ಹಾಕ ಬಂದಿದೀವಿ. ಇಡೀ ಸಿದ್ದರಾಮಯ್ಯ ಮಕ ನೋಡ್ಕೊಂಡು ನೂರಕ್ಕೆ ನೂರು ಹಂಡ್ರೆಡ್ ಹಂಡ್ರೆಡು ಒಬ್ಬ ಕುರುಬ ಸಮಾಜ ಒಬ್ರು ಬೆಳೆಸಿಲ್ಲ ಇಲ್ಲಿವರೆಗೆ. ಬೆಳೆಸೋದ್ರೆ ತಾಲೂಕಲ್ಲಿ ಕಾಣಂಗಿಲ್ಲ, ಅವ್ರು ಕಣ್ ಕಂಡ್ರೆ ಅವರೇ ಟಾರ್ಗೆಟ್, ಯಾರು ಬಿಡಂಗ್ ಬೆಳೆಯಂಗಿಲ್ಲ. ಈಗ ಆಲ್ರೆಡಿ ಡಾಕ್ಟರ್ ಬಂದಿದ್ದಾರೆ, ಬೆಳೀತಾರೆ ಎರಡು ವರ್ಷ ಬರೀ ಅಟ್ಲೀಸ್ಟ್ ಅವರೇ ಕರ್ಕೊಂಡ್ಬಂದು ಬಿಟ್ಟಿದ್ದು. ಯಾವಾಗ ಅವ್ರು ಒಂಚೂರು ಬೆಳೀದ್ರು ಎಲ್ಲ ವಿಶ್ವಾಸಕ್ಕೆ ತಾಳಕ್ಕಾದ್ರು ಅವ್ರ ಮೇಲೆ ಕಣ್ಣು ಮಡಗಿದ್ರು. ಈಗ ಅಂಥದ್ದು ಹೈವೇ ರೋಡ್ ಎಷ್ಟು ಇನ್ನೂರು ಅಡಿ ಡಿಸ್ಟೆನ್ಸ್ ಒಂದು ಕ್ಯಾಂಟೀನ್ ಹೊಡೆದಾಕ್ತರು. ಹುಣಸೂರು ಅವರವೇ ಆದಂಥ ಬೇಜಾನವೇ ಎಲ್ಲ ಅವ್ಯವಹಾರಗಳು, ಬರೀ ಬಾರ್ಗಳೈತೆ, ಏಕ ಏಕ ಬಾರ್ಗಳೈತೆ, ಶೋರೂಮ್ಗಳೈತೆ. ಏನು ನೋಡಿ ಅವು ಮಾಡಲಿ. ಒಂದು ವರ್ಷಕ್ಕೆ ಬರೀ ನಾವು ಒಂದು ವರ್ಷಕ್ಕೆ ಆಗಲೇ ಕೈ ಹಾಕಿದ್ರು. ಯಾಕೆ ನೆಕ್ಸ್ಟ್ ಎಮ್ ಎಲ್ ಇಪ್ಪತ್ತೆಂಟಕ್ಕೆ ಅವ್ರ ವಿರುದ್ಧ M L A doctor Lohith M L A candidate. Doctor ಬಿಟ್ಟು ಅವ್ರ ಎಮ್ ಎಲ್ ಆಗಕ್ಕೆ ಆಗಲ್ಲ ಯಾವುದೇ ಕಾರಣಕ್ಕೂ. ಡಾಕ್ಟರ್ ವಿರುದ್ಧವಾಗಿ ಅವ್ರ ಎಮ್ ಎಲ್ ಎ ಸಾಯಗೊಂಡು ಎಮ್ ಎಲ್ ಎ ಆಗಲ್ಲ, ಅವ್ರ ವಿರುದ್ಧ ಮಾಡ್ಕೊಂಡು. ನಮ್ಮ ಡಾಕ್ಟರ್ ಒಂದ್ ವರ್ಷ ಲೇಟಾಗಿ ಎಮ್ ಎಲ್ ಎ ಆಗ್ಬೋದು, ಎಮ್ ಎಲ್ ಆಗೇ ಆಗ್ತಾರೆ ಒಂದಲ್ಲ ಒಂದಿನ ವಿಶ್ವಾಸ ನಮ್ಗೈತೆ. ಅವ್ರಂತೂ ಎಚ್ ಪಿ ಮಂಜುನಾಥ್ ಸಾಯ ತನಕ ಎಮ್ ಎಲ್ ಆಗಲ್ಲ, ಆಗೋಕ್ಕೂ ಆಗಲ್ಲ. ಸಿದ್ದರಾಮಯ್ಯ ಅವ್ರು ಬಂದ್ರು ಅಷ್ಟೇ, ಸಿದ್ದರಾಮಯ್ಯ ಮಕ್ಕ ನೋಡ್ಕೊಂಡು ಇಷ್ಟು ಬಾರಿ ಹದಿನೈದು ಮೂರು ಬಾರಿ ಓಟ್ ಹಾಕಿ ಹದಿನೈದು ವರ್ಷ ನಾಲ್ಕು ಬಾರಿ ಓಟ್ ಹಾಕಿದ್ವಿ. ಏನ್ ಮಾಡಿದಾರೋ ಏನ್ ಮಾಡಿದಾರೆ ಹೇಳಿ? ಬರೀ ಕುರುಬ ಸಂಘ ಅಧ್ಯಕ್ಷ ಕುನ್ನೇಗೌಡರು ಬರೋ ಕಾರಣ ಏನ್ ದರ್ಖಾಸ್ತು ಕಮಿಟಿ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಕೊಂಡ್ರು. ಅವ್ರು ಇನ್ನು ಕುನ್ನೇಗೌಡರು ತಾಲೂಕು ಅಧ್ಯಕ್ಷರು ಹೇಳಿದ್ರು ಬಂದಿಲ್ಲ ಅಂತ. ಊಡ ಅಧ್ಯಕ್ಷರು ಯಾರು ಅವ್ರ ತಮ್ಮನೇ ಆಗವ್ರೆ, ಅಮರತ್ ಅವ್ರು ಕೊಟ್ಟರೆ ಯಾರು ಕೊಡಲ್ಲ. ಯಾರು ದಲಿತ ಸಮುದಾಯಕ್ಕಾಗ್ಲಿ ಯಾರಿಗಾಗ್ಲಿ ನಾಯಕ ಸಮುದಾಯಕ್ಕೆ ಯಾರು ಕೊಡಲ್ಲ, ಎಲ್ಲ ವಿರೋಧ ಆಗವ್ರೆ. ಈಗ ಡಾಕ್ಟರ್ ಒಬ್ರು ಯಾರ್ದು ಸರ್ ಅವ್ರದ್ದೇನು ಸಾವಿರದ ಇನ್ನೂರು ಓಟ್ ಐತೆ, ಆರು ರೋಟ್ ಐತೆ ಅಷ್ಟೇ ಅವ್ರದ್ದು. ಅದ್ರಿಂದ ಇಷ್ಟು ಸರ್ ನಮ್ದು ನಲ್ವತ್ತು ನಲ್ವತ್ತೆರಡು ಸಾವಿರ ಓಟ್ ಐತೆ ಇಲ್ಲಿವರೆಗೆ. ನಮ್ಮಲ್ಲಿ ನಮ್ಮ ಸಮಾಜದಲ್ಲಿ ನಾವೇ ಹೇಳ್ತೀವಿ ಸರ್, ಯಾರು ಬಂದಿರಲಿಲ್ಲ ಹಿಂಗ್ ಮುಂದೆ. ಇವಾಗ ಡಾಕ್ಟರ್ ಲೋಹಿತ್ ಅವ್ರು ಬಂದವ್ರೆ, ಒಂದ್ ಅವ್ರ ಕನ್ಸೇನು ಎಮ್ ಎಲ್ ಎ ಆಗ್ಬಿಡ್ತಾನೆ ಲೋಹಿತ್ ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರು ಟಾರ್ಗೆಟ್ ಮಾಡ್ತಾ ಇರೋದು, ಇನ್ನೇನು ಉದ್ದೇಶಕ್ಕೂ ಟಾರ್ಗೆಟ್ ಮಾಡ್ತಾ ಇಲ್ಲ ಅವರು ಸರ್. ಅದಾಗಿತ್ತು ನಮ್ಮ ಅಪ್ಪ, ಆಗ ನಮ್ಮ ಅಪ್ತಿರು ಕುರಿ ಮೇಯ್ಸ್ಕೊಂಡು ಹೆಗ್ಲ ಮೇಲೆ ಟವಲ್ ಹಾಕೊಂಡು ಕುರಿ ಮೇಯ್ಸಕ್ ಹೋಗಿ ಈಗ ಹಂಗಿಲ್ಲ, ಎಲ್ಲ ತಿಳುವಳಿಕೆ ಬಂದ್ಬಿಟ್ಟಿದ್ವಿ. ಈಗ ಆಗ ಕನಕದಾಸರಾಗಿದ್ದು, ಈಗ ಸಂಗೊಳ್ಳಿ ರಾಯಣ್ಣ ಆಗಿದ್ವಿ.
ಆ ಕನಕದಾಸ ಶಾಂತಿ ಇತ್ತು, ಈಗ ಶಾಂತಿ ಇಲ್ಲ. ಈ ಕ್ರಾಂತಿನೇ ಈಗ ಸಂಗೊಳ್ಳಿ ರಾಯಣ್ಣ ಕುತ್ರೆ ಕುರ್ಬ ನಿತ್ರೆ ಕಿರ್ಬ ಅಂತ ವ್ಯಕ್ತಿ ನಮ್ಗೆ ಸಿಕ್ಕಿದ್ದಿಲ್ಲ, ಇಲ್ಲಿವರೆಗೆ ಸಿಕ್ಕಿದ್ದಾರೆ. ಅವ್ರ ಎಂ ಎಲ್ ಎ ಮಾಡೋ ತನಕನೇ ನಮ್ ಸ- ಇದು. ಅವ್ರೇನು ಒಂದ್ ಸಮುದಾಯ ಯಾವ್ದು ತಗೊಳಲ್ಲ, ಎನಿ ಸಮುದಾಯ ತಗೋತಾರ ಅವರು. ಎನಿ ಸಮುದಾಯ ಇವತ್ತು ಮುಸ್ಲಿಮ್ಸ್ ಕಮಿಟಿ ಆಗ್ಲಿ ಅವ್ರ ಜೊತೆ ಇರ್ತಾರೆ ಅಂತ ಅಂದ್ರೆ ಅವ್ರು ಅಷ್ಟು ವಿಶ್ವಾಸದಲ್ಲಿ ಇರ್ತಾರೆ ಅಂತ. ಅದೇ ನಮ್ಮೂರಲ್ಲಿ ನಮ್ಮೂರು ಎರಡು ಪೇಷಂಟ್ ನಾನೇ ಕರ್ಕೊಂಡ್ ಬಂದಿದ್ದೀನಿ. ಒಂದ್ ಪೇಷಂಟ್ ಎರಡು ಲಕ್ಷ ಹತ್ತು ಸಾವಿರ ಆಗಿತ್ತು, ನೀನು ಎಷ್ಟು ಹೇಳ್ತೀಯ ಅಷ್ಟು ಅಂದ್ರು, ಬರೀ ಒಂದ್ ಲಕ್ಷ ಹತ್ತು ಸಾವಿರ. ಮೊನ್ನೆ ಆಚಾರ ಕಮಿಟಿ ಒಂದು ಹುಡುಗ ತೀರೋಗ್ಬಿಡ್ತು ಅದೇ ಹಾಸ್ಪಿಟ್ಲಲ್ಲಿ, ಎಂಬತ್ತೈದು ಸಾವಿರ ಆಗಿತ್ತು. ಎಕ್ಸ್ ಎಮ್ ಎಲ್ ಎ ಹೋಲ್ರಿ ಎಲ್ಲೂ ಬತ್ತಲ್ಲ. ಈ ಕರಿ ಇವ್ರು ಇವ್ರೊಂಚೂರು ಎಚ್ಚರಿಕೆ ಮೇಲೆ ಎಚ್ಚರಿಕೆ ಇರೋದವ್ರು. ಯಾ ಸಾವು ನೋವು ಹೋಯ್ಕಿಲ್ಲ ಅವರು. ಏನಂತ ಸಾಧನೆ ಮಾಡಿದ್ರೆ ಹೇಳ್ರಿ. ಬರೀ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಎಷ್ಟು ವರ್ಷ ಆಯ್ತ್ರಿ ಬಿಲ್ಡಿಂಗ್ ಆಗಿ? ಅದೊಂದು ಉದ್ಘಾಟನೆ ಬರೀ ಅವ್ರದೇ ಸರ್ಕಾರ. ಎರಡು ಬಾರಿ ಸಿದ್ದರಾಮಯ್ಯ ಸರ್ಕಾರ ಇತ್ತು, ಈಗಿತ್ತು ಎಲ್ರಿ ಮಾಡಿದಾರು? ಅವ್ರೊಬ್ರು ಏನೋ ಬಡವ್ರ ಸೇವೆ ಮಾಡ್ತಾವ್ರೆ, ಅವ್ರ ಗುರಿ ಸರ್ಕಾರದ ತಾನೇ ಅದು. ನೂರು ಬೆಡ್ ಹಾಸ್ಗೆ ಏನ್ ನಾವ್ ಸುಳ್ಳು ಹೇಳ್ತಾ ಇಲ್ವಲ್ಲ, ಯಾಕೆ ಉದ್ಘಾಟನೆ ಮಾಡಿಲ್ಲ ಅವ್ರ? ಸಿದ್ದರಾಮಯ್ಯ ಕರ್ಕೊಂಡು ಉದ್ಘಾಟನೆ ಮಾಡ್ಲಕ್ಕೆ ಆಸ್ಪತ್ರೆ ಅವರು ಜನ ಸೇವೆ ಮಾಡ್ತಾ ಇದ್ರೆ. ಈಗ ಅವ್ರೇನ್ ಬಾರು ಪಬ್ಬು ಇಲ್ಲ ಸ್ವಿಮ್ಮಿಂಗ್ ಪೂಲ್ ಏನ್ ಮಾಡಿಲ್ವಲ್ಲ, ಏನು ಮಾಡಿಲ್ವಲ್ಲ ಅವರು? ಸ್ವಿಮ್ಮಿಂಗ್ ಪೂಲ್ ಎಲ್ಲ ಅವ್ರು ಸುಮ್ಮನೆ ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಂಡ್ ಮಾಡ್ತಾವ್ರಲ್ಲ, ಅಕ್ರಮವಾಗಿ ಮಾಡೋರು. ನಾವೇ ನಾವು ಡಾಕ್ಟರ್ ಏನು ಮಾಡ್ತಾರಲ್ಲ ಆ ಥರ ಡಾಕ್ಟರ್ನ ಜನ ಸೇವೆ ಮಾಡ್ತಾವ್ರೆ, ಜನಗಳು ಒಳ್ಳೇದ್ ಮಾಡ್ತಾವ್ರೆ, ಬಡವ್ರ ಬಗ್ಗರಿಗೆಲ್ಲ ಒಳ್ಳೇದ್ ಮಾಡ್ತಾರೆ. ನರ್ಸಿಂಗ್ ಕಾಲೇಜ್ ಮಾಡೋರೆ, ಬಡವ್ರ ಮಕ್ಳಿಗೆಲ್ಲ ಮೈಸೂರಾಗ ನರ್ಸಿಂಗ್ ಮಾಡ್ಬೇಕಿತ್ತು ಅಂತ ಇಲ್ಲೇ ಮಾಡ್ತಾವ್ರೆ. ಬಂದ್ ನೋಡ್ಲಿ ಅಂತ ಮಾಡ್ಲಿ. ಅಂದ್ರೆ ಒಂದು ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು ಮಾಡಕ್ಕಾಗಿಲ್ಲ ಹದಿನೈದು ವರ್ಷ ಅವ್ರು ಇದ್ದಿ. ನಮ್ ಡಾಕ್ಟರ್ ಬಂದ್ ಮಾಡವ್ರೆ, ಲೋಹಿ ಡಾಕ್ಟರ್ ಬಂದ್ಮೇಲೆ ಸಂಗೊಳ್ಳಿ ರಾಯಣ್ಣ ಅಂತ ಸ್ಟ್ಯಾಚುಗಳಾಗಿರೋದು. ಹದಿನೈದು ವರ್ಷ ಮಾಡಿ ತೋರ್ಸ್ರಿ. ಮಾಜಿ ಎಂ ಎಲ್ ಎ ಇಷ್ಟು ವರ್ಷ ಆಗಿದೆ, ಒಂದು ಸ್ಟ್ಯಾಚು ಮಾಡಿನ ಅಂತ ತೋರ್ಸಕ್ ಹೇಳ್ರಿ. ಕುರುಬ ಸಮಾಜದ ಉಂಡೆ ಓಟೆ ಹಾಕಿದೀವಿ, ಒಂದ್ ಸ್ಟ್ಯಾಚು ಕೊಟ್ಟಿನ ಅಂತ ಓಪನ್ ಆಗಿ ನನ್ ಮುಂದೆ ಬರೀಕರ್ರಿ, ವಾದ ಮಾಡ್ತೀನಿ ನಾನು. ಫುಲ್ ಕುರುಬ ಸಿದ್ದರಾಮಯ್ಯ ಮಕ್ಕಳು ನೋಡ್ಕೊಳ್ಳೋದು, ಸಿದ್ದರಾಮಯ್ಯ ಹಾಕೋದು ತೊಂಬತ್ತೈದು ಪರ್ಸೆಂಟ್ ಓಟ್ ಹಾಕಿದ್ವಿ ಮಂಜುನಾಥ್ ಅವ್ರಿಗೆ. ಒಂದು ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು ಕೊಟ್ಟಿದ್ದಾರೆ ಕೇಳ್ರಿ ಹದಿನೈದು ಹದಿನೈದು ವರ್ಷದಲ್ಲಿ ಏನು ಕೊಡಿಕಿಲ್ಲ. ಈಗೆಲ್ಲ ಜನ ಬುದ್ಧಿ ಕಲ್ತವ್ರೆ. ಸಿದ್ದರಾಮಯ್ಯ ಆಯ್ತು, ಒಂದ್ ಬಾರಿನ ಆಯ್ತು, ಎರಡು ಬಾರಿನ ಆಗಲ್ಲ. ಇನ್ ಜೂನ್ದಲ್ಲಿ ಮಾಜಿ H P Manjunath M L A ಆಗಲ್ಲ. ಇಷ್ಟು ದ್ವೇಷ ಮಾಡಿದ್ರೆ ಒಬ್ರ ಮೇಲೆ ಯಾವುದೇ ಕಾರಣಕ್ಕಾಗಲ್ಲ, ಚಾಲೆಂಜ್ ಮಾಡಿ ಹೇಳ್ತೀವಿ. ಸಿದ್ದರಾಮಯ್ಯ ಬಂದ್ರು ಅಷ್ಟೇ ಕರಿ ಸಾಕಿನ್ನು ಸಿದ್ದರಾಮಯ್ಯ ಆಗಲ್ವಲ್ಲ, ಸಿ ಎಂ ಆಗಲ್ವಲ್ಲ. ಈಗ ನಮ್ಗೆ ಯೂತ್ ಎರಡನೇ ಅಂತ ನಾಯಕರು ಬೇಕು ನಮ್ಗೆ, ಎರಡನೇ ಅಂತ ನಾಯಕರು ಬೇಕು ಸ್ವಾಮಿ. ಈಗ ಯಾರ ಹತ್ರ ಹೋಗಿ ಇವತ್ತು ಬಂದು ಡಾಕ್ಟರ್ ಅವ್ರು ನಿಂತ್ಕೊಂಡಿವಿ, ಸಿದ್ದರಾಮಯ್ಯ ಹತ್ರ ಹೋಗಿ ನಿಂತ್ಕೊಳಕಾಯ್ತು ನಾವು? ಹುಣಸೂರಲ್ಲಿ ಹುಣಸೂರಲ್ಲಿ ಬರೋದೇ ಇಲ್ವಲ್ಲ ಅವ್ರಿಗೆ. ನಮ್ ಸ್ಥಳೀಯ ನಾಯಕರು ಬೇಕು, ಎರಡನೇ ಅಂತ ನಾಯಕರು ಬೇಕಲ್ಲ ನಮ್ಗೆ, ಎರಡನೇ ಅಂತ ನಾಯಕರು ಬೇಕು. ಬಂದವರೇ ಸ್ಪಂದಿಸ್ತಾರೆ, ಅವ್ರ ಜೊತೆ ನಿಂತಿದೀವಿ. ಆಸ್ಪತ್ರೆ ಟಚ್ ಮಾಡಿದ್ರೆ ಉಗ್ರ ಹೋರಾಟ ನಡೀತಾವ ಈಗ. ಎಲ್ಲ ಇವು ಸಂಘಟನೆಗೆ ಚತುರ ಆಯ್ತಾ ಇದೀವಿ ಎಲ್ಲ ಈಗ. ಅವತ್ತು ಗೊತ್ತಾಗ್ಲಿಲ್ಲ, ಇಮಿಡಿಯೇಟ್ ಬಂದ್ಬಿಟ್ಟು ಇಮಿಡಿಯೇಟ್ ಮಾಡ್ಬಿಟ್ರು. ನೂರ್ ಜನ ಪೊಲೀಸ್ ಕರ್ಸ್ಕೊಂಡ್ ಮಾಡಿರೋದು. ಈಗ ಅಂತ ಅಂದ್ರೆ ಉಗ್ರ ಹೋರಾಟನೇ ಆಯ್ತದೆ. ತಾಲೂಕಾದ್ಯಂತ ಜನ ಬರ್ತೀವಿ. ಅದ್ ಹೆಂಗೆ ಎಲ್ಲಾರು ಮುಗಿಸ್ಬಿಟ್ಟು ಆಮೇಲೆ ಡೆಮೊಲೇಷನ್ ಮಾಡ್ಲಿ ಹಾಸ್ಪಿಟ್ಲ್. ನಮ್ಮ ಮೇಲೆ ಬುಡೋಜರ್ ಹಸ್ಲಿ ಬೇಕಾರೆ ಎಲ್ಲ ನಿಂತ್ಕೋತೀವಿ ಅಲ್ಲಿ, ಅದಕ್ಕೂ ಎದುರೋದಿಲ್ಲ ನಾವು.
ಈಗ ಕುರುಬ ಸಮಾಜದ ಓಟ್ ತಗೊಂಡಿದ್ರಲ್ವಾ, ಎಷ್ಟು ಬಾರಿ? ಮೂರು ಬಾರಿ ಓಟ್ ತಗೊಂಡವ್ರೆ. ಎಷ್ಟು ಜನಕ್ಕೆ ಜಿಲ್ಲಾ ಪಂಚಾಯತ್ ಮೆಂಬರ್ ಮಾಡಿದಿರಿ ನೀವು? ಜಿಲ್ಲಾ ಪಂಚಾಯತ್ ಎಷ್ಟು ಮೆಂಬರ್ ಮಾಡಿದಿರಿ? ಹಾ, ಕುರುಬ ಕಮಿಟಿ ಯಾರು ಮಾಡಿದಿರಿ ನೀವು? ಬರೀ ಉಳ್ಳವ್ರಿಗೆ ಮಾಡ್ತೀರಿ. ಈಗ ಉದಾಹರಣೆಗೆ ನಿಮ್ಮ ನಾದ್ನಿ ರಾಜ್ಯ ಉಪಾಧ್ಯಕ್ಷ, ಜಿಲ್ಲಾ ಅಲ್ಲಲ್ಲ ಜಿಲ್ಲಾ ಅಧ್ಯಕ್ಷರು ರಾಜ್ಯ ಉಪಾಧ್ಯಕ್ಷ ಆಗಿದ್ದಾರೆ. ಈಗ ಮಹಿಳಾ ಅಧ್ಯಕ್ಷ ಆಗಿದ್ರು, ಈಗ ರಾಜ್ಯ ಉಪಾಧ್ಯಕ್ಷ ಗ್ಯಾರಂಟಿ ಅನುಷ್ಠಾನ ಸಮಿತಿ. ನಿಮ್ಮ ತಮ್ಮ ಊಟ ಅಧ್ಯಕ್ಷ. ನಿಮ್ಗೆ ಬೇಕಾ ಓಟ್ ಹಾಕಿರೋರು ಏನ್ ಮಾಡ್ತಾರೆ ಮತ್ತೆ ಕುರುಬ ಸಮಾಜದವರು? ಸಿದ್ದರಾಮಯ್ಯನವರೇ, ನೀವು ಹೇಳ್ತೀರಿ ಐದನೇ ವರ್ಗ ಐದನೇ ವರ್ಗ ಅಂತ, ಐದನೇ ವರ್ಗ ಏನ್ ಕೊಡ್ತೀರಿ ನೀವು ಸಿದ್ದರಾಮಯ್ಯನವರೇ? ಬರೀ ಅವ್ರಿಗೆ ಮಾಡ್ತಿಲ್ಲ, ಅವ್ರ ಅವ್ರ ಮನೆಗೆ ಮಾಡ್ತಿದ್ರಲ್ಲ. ಅವ್ರೇನು ಮುನ್ನೂರ ಐವತ್ತು ನಾಲ್ಕು ಓಟ್ ಇದೆ. ನಮ್ಮ ತಂದೆ ಕಾಂಗ್ರೆಸ್ ಅಧ್ಯಕ್ಷ, ಇಪ್ಪತ್ತು ವರ್ಷ ಅಧ್ಯಕ್ಷ ಆಗಿದ್ರು ಕೆ ಎಂ ರಾಮೇಗೌಡರು, ಕನಕ ರಾಮೇಗೌಡರು ಅಂದ್ಬಿಟ್ಟು ಕಾರ್ಡ್ ಕೊಟ್ಟು ಟಿಕೆಟ್ ಕೊಡ್ತಾ ಹೋತು. ನಾವು ಏನ್ ದುಡ್ದವ್ರಿಗೆ ಇದೇ ಮಂಜುನಾಥ್ ಇನ್ನುಳಿದವ್ರಿಗೆ ಎತ್ಕೊಯ್ತಾನೆ. ಆದ್ರೆ ನೀವು ಎತ್ಕೊಂಡು ಹೋಗಿಲ್ಲ, ಬರೀ ತುಣ್ಕೊಂಡು ತುಣ್ಕೊಂಡೇ ಬಂದ್ರಲ್ರಿ ನೀವು.
ಮಂಜುನಾಥ್ ಅವರೇ, ಸಿದ್ದರಾಮಯ್ಯನ ಮಕ ನೋಡ್ಕೊಂಡು ನಾವು ಓಟ್ ಹಾಕೋ ಬಂದ್ವಲ್ಲ, ಸಿದ್ದರಾಮಯ್ಯನೇ ಕರ್ಸ್ಬಿಡೋದು, ಜೈ ಅನ್ಸ್ಬಿಡೋದು, ಕುರಿಗಳಂಗೆ ಎಲ್ಲಾ ಬೀಳೋದು. ಈಗ ಯಾರು ಕುರುಬ ದಡ್ರಲ್ಲ, ಎಲ್ಲ ಬುದ್ಧಿವಂತರ ಇದ್ದಾರೆ ಕುರುಬ್ರು. ಇವತ್ತು ಕುರುಬರು ಯಾರು ದಡ್ರಲ್ಲ, ಇವತ್ತು ಎಲ್ಲ ಬುದ್ಧಿವಂತರ ಇದ್ದಾರೆ. ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಎಚ್ ಮಂಜುನಾಥ್ಗೆ ಪಾಠ ಕಲಿಸ್ತಾರೆ. ನನ್ಗೆ ದರ್ಖಾಸ್ತ್ ಕಮಿಟಿ ಮಾಡ್ತೀನಿ ಅಂದ್ಬಿಟ್ಟು ನಾನು ಕೊಡ್ಲಿಲ್ಲ. ಮೋಸ, ಬರೀ ಮೋಸ. ಇವತ್ತು ಹೇಳೋದು ಒಪ್ಕೊಬಿಡೋದು, ಇವತ್ತು ಹಾಗೆ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಬರೀ ಸುಳ್ಳು ಮೋಸ. ಅದಕ್ಕೆ ಇವತ್ತು ನೀವು ಜನಗಳು ಬುದ್ಧಿ ಕಲ್ಸಿದ್ದಾರೆ. ಯಾರು ಕಲ್ಸಲ್ಲ ಬುದ್ಧಿ ಇಲ್ಲಿ, ಕುರುಬರೇ ಕಲ್ಸಿರೋದು ಇವತ್ತು, ಕುರುಬರೇ ಕಲ್ಸಿರೋದು. ಹಾಗಾಗಿ ಮುಂದಿನ ಎಚ್ಚೆತ್ಕೊಂಡು ಬುದ್ಧಿ ಅಡ್ದೆ ಹೆಜ್ಜೆ ಹಾಕಿ. ಯಾಕೆಂದ್ರೆ ಇಲ್ಲ, ನಾವೆಲ್ಲ ಇದ್ದೀವಿ ಇವತ್ತು. ಡಾಕ್ಟರ್ನ ಸುಲಭವಾಗಿ ನೀವು ಕೆಡಗಕ್ಕಾಗಲ್ಲ, ನಾವೆಲ್ಲ ಇದ್ದೀವಿ. ಡಾಕ್ಟರ್ ಕಡೆ ಇಡೀ ಸಮೂಹ ಇದೆ, ಒಂದು ವರ್ಗ ಅಲ್ಲ, ಇಡೀ ಅಹಿಂದ ವರ್ಗ ಇದೆ. ಪ್ರತಿಯೊಂದು ಜಾತಿನೂ ಕೂಡ ಇವತ್ತು ಡಾಕ್ಟರ್ ಜೊತೆ ಇದ್ದೀವಿ. ಡಾಕ್ಟರ್ನ ನೀವು ಟಚ್ ಮಾಡಿದ್ರೆ ಮುಂದಿನ ದಿನದಲ್ಲಿ ನೀವು ಭಾರಿ ಅನುಭವಿಸ್ತೀರಿ, ನಷ್ಟ ಆಗುತ್ತೆ. ಎಚ್ಚೆತ್ಕೊಂಡು ಇಲ್ಲೇ ನಾವು ಇಲ್ಲೇ ಮುಗಿಬೇಕಿದ್ದು, ಇಲ್ಲಿಗೆ ಇತಿಹಾಸ ಆಡಿ ದಯಮಾಡಿ. ಈ ಮೂಲಕ ಮಂಜುನಾಥ್ ಅವ್ರಿಗೆ ಎಚ್ಚರಿಕೆ ಕೊಡ್ತೇನೆ, ಇದೇ ಲಾಸ್ಟು. ಇನ್ನು ಮುಂದೆ ಡಾಕ್ಟರ್ ತಂಟೆಗಲ್ಲ, ಕುರುಬರು ಕೂಡ ನಿಮ್ಮನ್ನ ಕೈ ಇಡಲ್ಲ. ಕುರುಬರು ಗೊತ್ತಾಗಿದೆ ಪ್ರತಿಯೊಂದು ಹಳ್ಳಿಲೂ ಕೂಡ ಕುರುಬರಿಗೆ ಏನಂತ, ಯಾರು ಮಂಜುನಾಥ್ ಯಾರು ಅಂತ ಗುಳ್ಳಿದಾರೆ ಅಂತ ಗೊತ್ತಾಗಿದೆ. ಅದನ್ನ ಎಚ್ಚೆತ್ಕೊಂಡು ಹೋಗಪ್ಪ ಮಂಜುನಾಥ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.